Ragi Roti ಕಡಲೆಕಾಯಿ ಚಟ್ನಿ. ನೀವು ಅನ್ಕೊಬೋದು ರಾಗಿ ರೊಟ್ಟಿನ ರಾಗಿ ರೊಟ್ಟಿ ಮಾಡೋದಕ್ಕೆ ಯಾರಿಗೆ ಬರಲ್ಲ ಅಂತ. ಆದರೆ ಎಷ್ಟೋ ಜನಕ್ಕೆ ಮಾಡೋದಕ್ಕೆ ಬರಲ್ಲ. ಮಾಡೋಕ್ಕೆ ಬರದೇ ಇರೋ ನ್ಯೂ ಲರ್ನರ್ಸ್ಗೋಸ್ಕರ ಈ recipe. ಹಾಗೆ ರಾಗಿ ರೊಟ್ಟಿಗೆ ಕಡಲೆಕಾಯಿ ಚಟ್ನಿ ಒಂದು ಒಳ್ಳೆ ಕಾಂಬಿನೇಷನ್. ಫಸ್ಟ್ ಈಗ ಕಡಲೆಕಾಯಿ ಚಟ್ನಿ ಮಾಡೋದು ನೋಡೋಣ. ಒಂದು ಕಪ್ಪಷ್ಟು ಕಡಲೆಕಾಯಿ ತೊಗೊಬೇಕು. ಒಂದು ಮೂರಿಂದ ನಾಲ್ಕು ಹಸಿರು ಮೆಣಸಿನ್ಕಾಯಿ ಮತ್ತು ಒಂದು ಎರಡು ಗುಂಟೂರು ಮೆಣಸಿನ್ಕಾಯಿ ತೊಗೊಬೇಕು. ಒಂದು ಐದಾರು ಪೀಸ್ ಬೆಳ್ಳುಳ್ಳಿ, ಒಂದು ಅರ್ಧ ಸ್ಪೂನಷ್ಟು ಮೆಣಸು, ಎರಡು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣು ತೊಗೊಬೇಕು. ಇಷ್ಟು ಐಟಮ್ನು ಒಂದು ಬಾಣಲಿ ಒಳಗಡೆ ಹಾಕ್ಕೊಂಡು ಡ್ರೈ ಫ್ರೈ ಮಾಡ್ಕೊಬೇಕು. ಫಸ್ಟ್ ನಾವು ಕಡಲೆಕಾಯಿನ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಒಂದು ಎರಡು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಅದನ್ನು ಸೇರಿಸ್ಕೊಂಡು ಫ್ರೈ ಮಾಡಬೇಕು. ಫಸ್ಟೇ ಕರ್ಬೇವಿನ ಸೊಪ್ಪು ಹಾಕ್ಕೊಂಡ್ಬಿಟ್ರೆ ಅದು ತುಂಬ ಡ್ರೈ ಆಗಿ ಒಣಗೋದಂಗೆ ಆಗೋಗುತ್ತೆ. ಅದಕ್ಕೆ ಅರ್ಧ ಆದಮೇಲೆ ಹಾಕ್ಕೊಳ್ಳಿ. ಈಗ ಇಷ್ಟು ಐಟಮ್ನೂ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಅದಕ್ಕೆ ಒಂದು ಕಾಲು ಲೋಟದಷ್ಟು ನೀರು ಹಾಕ್ಕೊಂಡು ಮತ್ತು ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಬೇಕು. ಉಪ್ಪು ಹಾಕ್ಕೊಂಡ್ಮೇಲೆ ಮಿಕ್ಸಿ ಜಾರನ್ನ ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡಿ, ಫುಲ್ ಸ್ಮೂತ್ ಪೇಸ್ಟ್ ಆಗಬೇಕು, ಆ ಥರ ಗ್ರೈಂಡ್ ಮಾಡ್ಕೊಳ್ಳಿ. ಕಡಲೆ ಬೀಜನ ರುಬ್ಬಿದಷ್ಟು ಅದು ಚೆನ್ನಾಗಿ ಹುಕ್ಕತ್ತೆ, ಅಂದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಆಗುತ್ತೆ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಬರಬೇಕು. ನೆಕ್ಸ್ಟು ಕಡಲೆಕಾಯಿ ಚಟ್ನಿನ ನಾವು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಈ ಚಟ್ನಿನ ಹೀಗೆ ತಿಂದರೂ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಒಂದು ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪು, ಕೆಂಪೆಣ್ಸಿನ್ಕಾಯಿ ಒಗ್ಗರಣೆ ಹಾಕ್ಕೊಂಡ್ರೂ ಇನ್ನೂ ಚೆನ್ನಾಗಿರುತ್ತೆ. ಈಗ ಚಟ್ನಿ ಆಗಿದೆ. ನೆಕ್ಸ್ಟ್ ragi roti ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ragi roti ಮಾಡೋದಕ್ಕೆ ಎರಡು ಕಪ್ಪಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ ಮತ್ತು ಒಂದು ಕಪ್ಪಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟನ್ನ ಹಾಕಲೇಬೇಕು, ಒಂದು ಸ್ವಲ್ಪ ಬನ್ನಿ ಬರೋದಕ್ಕೆ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಒಂದೇ ಸಲ ಜಾಸ್ತಿ ನೀರು ಹಾಕ್ಕೊಂಡ್ರೆ ಗಂಟಾಗುತ್ತೆ. ಫಸ್ಟ್ ನಾವು ಈ ಥರ ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ಆಮೇಲೆ ಅದಕ್ಕೆ ಜ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಅದನ್ನು ತೆಳ್ಳಗೆ ಮಾಡ್ಕೊಬೇಕು. ನೋಡಿ, ಫಸ್ಟ್ ಈ ಥರ ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು, ಲಂಪ್ಸ್ ಆಗಲ್ಲ ಈ ಥರ ಮಾಡಿಕೊಂಡ್ರೆ. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಒಂದು ಕನ್ಸಿಸ್ಟೆನ್ಸಿ ನಮ್ಗೆ ಎಷ್ಟು ಬೇಕೋ ಆ ಥರ ಕಲಿಸ್ಕೊಬೇಕಾಗತ್ತೆ. ಕೈನಲ್ಲೇ ಕಲಿಸ್ಕೊಳ್ಳಿ. Hands are the best machine ಮತ್ತು ಬೆಸ್ಟ್ ಸ್ಪೂನ್. ಈ ಥರ ಕೈನಲ್ಲೇ ಕಲಿಸ್ಕೊಂಡಾದ್ಮೇಲೆ ರಾಗಿ ಹಿಟ್ಟು ರೆಡಿ ಇದೆ. ನೋಡಿ, ಈ ಥರ ಸ್ಮೂತ್ ಕನ್ಸಿಸ್ಟೆನ್ಸಿ ಬರಬೇಕು, ಆವಾಗ ನೀಟಾಗಿ ಸ್ಪ್ರೆಡ್ ಆಗುತ್ತೆ ತವಾ ಮೇಲೆ.
ನೆಕ್ಸ್ಟು ರೊಟ್ಟಿ ಮಾಡೋದಕ್ಕೆ ಯಾವಾಗಲೂ ಅಷ್ಟೇನೆ ಫಸ್ಟು ತವಾ ರೆಡಿ ಮಾಡ್ಕೊಬೇಕು. ತವಾ ಮೇಲೆ ಒಂದು ಎರಡು ಡ್ರಾಪ್ ಅಷ್ಟು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಈ ಥರ ಈರುಳ್ಳಿ ತೊಗೊಂಡು ಚೆನ್ನಾಗಿ ಉಜ್ಜಬೇಕು ಒಂದು ಒಂದು ನಿಮಿಷ. ಈರುಳ್ಳಿನ ತವಾ ಮೇಲೆ ಉಜ್ಕೊಂಡಾದ್ಮೇಲೆ ಅದ್ರ ಮೇಲೆ ಒಂದು ಸ್ವಲ್ಪ ವಾಟರ್ನ ಸ್ಪ್ರಿಂಕಲ್ ಮಾಡಬೇಕು. ಮತ್ತು ಯಾವಾಗಲೂ ತವಾ ಹೈ ಹೀಟಲ್ಲಿ ಇರಬೇಕು. ಇಷ್ಟು ಪ್ರೊಸೀಜರ್ ಆದಮೇಲೆ ನಾನು ಫಸ್ಟು ರೊಟ್ಟಿನ ಕೈನಲ್ಲಿ ಹಾಕಿ ತೋರಿಸ್ತೀನಿ, ಆಮೇಲೆ ಸೌಟಲ್ಲಿ ಹಾಕಿ ತೋರಿಸ್ತೀನಿ. ರೊಟ್ಟಿ ಹಿಟ್ಟನ್ನ ನಾವು ತವಾ ಮಧ್ಯದಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಬೇಕು. ಮತ್ತು ಅದನ್ನು ಫಸ್ಟು ರೈಟ್ ಸೈಡ್ಗೆ ಸ್ಪ್ರೆಡ್ ಮಾಡಿಕೊಂಡು ಆಮೇಲೆ anti clockwise full round ಬರಬೇಕು. ಕೈ ಎಲ್ಲಿವರೆಗೂ ಮೂವ್ ಆಗುತ್ತೋ ಅಲ್ಲಿವರೆಗೂ. ಆಮೇಲೆ ಫಿಂಗರ್ ಟಿಪ್ಸ್ನಲ್ಲಿ ಅದನ್ನು ಫುಲ್ ರೌಂಡ್ಗೆ ಎಳ್ಕೊಬೇಕು. ಇಷ್ಟು ಮಾಡಿದ್ರೆ ಈಸಿಯಾಗಿ ಒಂದು ರೌಂಡ್ ರೊಟ್ಟಿ ಫಾರ್ಮ್ ಆಗುತ್ತೆ. ತವಾ ಹೀಟು ನಮ್ಮ ಕೈಗೆ ತಾಗೋಕ್ಕೆ ಒಂದು ಫ್ಯೂ ಸೆಕೆಂಡ್ಸ್ ಆಗುತ್ತೆ. ಅಷ್ಟರಲ್ಲಿ ನಾವು ಆರಾಮಾಗಿ ಈ ಥರ ಮಾಡ್ಕೊಬೋದು. ಈ ಥರ ಒಂದು ರೊಟ್ಟಿ ಹಾಕ್ಕೊಂಡ್ಮೇಲೆ ನಾವು ಮುಚ್ಚಳನೋ ಅಥವಾ ಒಂದು ತಟ್ಟೆನೋ ಮುಚ್ಚಬೇಕು. ರಾಗಿ ರೊಟ್ಟಿಗೆ ಈ ಥರ ತಟ್ಟೆ ಮುಚ್ಚಿಲ್ಲ ಅಂತ ಅಂದರೆ ಮೇಲ್ಗಡೆ ಒಂದು ವೈಟ್ ಕಾಸು ಥರ ಆಗಿಬಿಡುತ್ತೆ. ಅದರಿಂದ ತಟ್ಟೆ ಮುಚ್ಚಲೇಬೇಕು. ಒಂದು ಫಿಫ್ಟೀನ್ ಸೆಕೆಂಡ್ಸ್ ಆದಮೇಲೆ ತೆಗೆದ್ರೆ ಈ ಥರ ಆಗಿರುತ್ತೆ. ಒಂದು ಎರಡು ನಿಮಿಷ ಚೆನ್ನಾಗಿ ಬೇಯಲಿ ಮತ್ತು ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಡ್ರೈ ಆದಂಗೆ ಕಾಣಿಸುತ್ತೆ. ಆವಾಗ ತೆಗೆದು ಅದನ್ನು ಫ್ಲಿಪ್ ಮಾಡಿ ಉಲ್ಟಾ ಮಾಡಿಕೊಂಡು ಈ ಥರ ಒಂದು ಸ್ವಲ್ಪ ಪ್ರೆಸ್ ಮಾಡಬೇಕು. ಈಗ ಒಂದು ರೊಟ್ಟಿ ಆಯಿತು. ಇದನ್ನೇ ನಾವು ಸೌಟ್ನಲ್ಲಿ ಹಾಕೊಳ್ಳೋಣ. ಇದು ಆ್ಯಕ್ಚುಲಿ ದೋಸೆ ಥರ ಹಾಕ್ಕೊಬೋದು ಆರಾಮಾಗೆ. ಇದು ಇನ್ನೂ ಈಸಿ ಕೈಯಲ್ಲಿ ಹಾಕ್ಕೊಳ್ಳೋದಕ್ಕಿಂತ. ರೊಟ್ಟಿನ ಕೈನಲ್ಲಿ ಹಾಕ್ಕೊಳ್ಳೋದಕ್ಕೆ ಬರದೇ ಇರೋರು ಆರಾಮಾಗಿ ಈ ಥರ ಸೌಟ್ನಲ್ಲಿ ಹಾಕ್ಕೊಬೋದು. ನಿಮಗೆ ಎಷ್ಟು ಕ್ರಿಸ್ಪಿ ಬೇಕೋ ಅಷ್ಟೊತ್ತವರೆಗೂ ನಾವು ತವಾ ಮೇಲೆ ರೊಟ್ಟಿನ ಬಿಡಬೇಕು. ಎರಡು ಸೈಡು ಚೆನ್ನಾಗಿ ಬೇಯಿಸಬೇಕು ರೊಟ್ಟಿನ. ಈಗ ಸೆಕೆಂಡ್ ರೊಟ್ಟಿನೂ ರೆಡಿ ಇದೆ. ನಾನು ಹೇಳ್ದಾಗೆ ರಾಗಿ ರೊಟ್ಟಿಗೆ ಕಡಲೆಕಾಯಿ ಚಟ್ನಿ ಕಾಂಬಿನೇಷನ್ ಎಷ್ಟು ಚೆನ್ನಾಗಿರುತ್ತೋ ಅದೇ ಥರ ಅದ್ರ ಜೊತೆಗೆ ಒಂದು ಸ್ವಲ್ಪ ಮೊಸರಿದ್ರೆ ಇನ್ನೂ ಚೆನ್ನಾಗಿರುತ್ತೆ. Ragi Roti, ಕಡಲೆಕಾಯಿ ಚಟ್ನಿ ಮತ್ತು ಮೊಸರು ಸೂಪರ್ಬ್ ಕಾಂಬಿನೇಷನ್. ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಎಂಜಾಯ್ ಮಾಡಿ. ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.